ಓಕೆ, ಈಗ ಇವುಗಳೆಲ್ಲ ಸತ್ತೋಗೋದೆ ಕೊನೆಗೆ ಕತೆ.
ಅವಾಗ ಕ್ಲೀನ್ ಮಾಡ್ತೀನಿ ಈಗ ಮನೆ ಹತ್ರ ಹೋದ್ಮೇಲೆ.
ಓಕೆ,
ನಮಸ್ಕಾರ, ನನ್ನ ಹೆಸರು ಯೋಗಾನಂದ್ ಅಂತೇಳಿ, ತಡ್ಸು, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ. ನಾವು ಸುಮಾರು ಒಂದು 3 ವರ್ಷದಿಂದ ಜೇನು ಕೃಷಿ ಮಾಡ್ತಿದ್ವಿ. ಸುಮಾರು ಒಂದು 20 ಜೇನು ಪೆಟ್ಟಿಗೆ ನಮ್ಮ ಹತ್ರ. ಅದರಲ್ಲಿ ಈ ವರ್ಷ, ಕಳೆದ 2 ವರ್ಷ ನಮಗೂ ಒಂದು ಸ್ವಲ್ಪ ಭಾಳಷ್ಟು ಸಕ್ಸಸ್ಸಲ್ಲಿ ಕಡಿಮೆ ಕಂಡ್ವಿ. ಅಂದರೆ ಪೆಟ್ಟಿಗೆ ಉಳಿಸ್ಕೊಳೋದು, ಹುಳಗಳು ಬಗ್ಗೆ ನಮಗೂ ಒಂದು ಅನುಭವ ಇರಲಿಲ್ಲ. ಆದ್ರೆ ಈ ವರ್ಷ ಭಾಳ ಚೆನ್ನಾಗಿದೆ. ಸುಮಾರು ಒಂದು ಮಂತಲ್ಲೆಲ್ಲ 2 ಸಲ, ಒಂದು ಮಂತಿಗೆ ಒಂದೊಂದು ಸಲ ಹನಿ ಬರ್ತಿದೆ, ತೆಗಿತಾ ಇದೆ. ಭಾಳ ಚೆನ್ನಾಗಿದೆ sir.
thank you very much sir. ಈಗ ನಿಮ್ಮ ತೋಟ ಪೂರ್ತಿ ಆರ್ಗ್ಯಾನಿಕ್ ತೋಟ, ಸೊ ಜೇನು ಕೂಡ organic.
ಹಾಂ, ಆರ್ಗ್ಯಾನಿಕ್. ಹ್ಞೂ,
Okay sir, thank you very much sir. ಈಗ ಮುಂದಿನ ಪ್ರೋಸೆಸ್ ನೋಡೋಣ.
ಓಕೆ. ಇದರಲ್ಲಿ ತುಪ್ಪ ಬಂದಿದೆ, ತೆಗಿಯೋಣ.
ತುಪ್ಪ ಬಂದಿದೆ ಅಂತ ಯಾವ ಹಂತದಲ್ಲಿ ಗೊತ್ತಾಗುತ್ತೆ?
ಹಾಂ, ನೋಡಿ, ಈ ಥರ ಆಗಿರುತ್ತೆ. ಇದೆಲ್ಲ ಮೇಲ್ಗಡೆ ಹನಿ ಚೇಂಬರು ನೋಡಿ, ಇದ್ರೊಳಗಡೆ
ಇದು ಮೇಲಿಂದು ಹನಿ ಚೇಂಬರ್ ಇದು. ಓಕೆ, ಈ ಮೇಲಿಂದ ಹನಿ
3 ಇರ್ತವೆ ಅದರಲ್ಲಿ. ಒಂದು ಅಡಿಮಣೆ, ಒಂದು ಸಂಸಾರ ಕೋಣೆ.
ಮತ್ತು ಹನಿ ಚೇಂಬರ್ ಇದು.
ಹ್ಞೂ ಹ್ಞೂ
ಈ ಹನಿ ಚೇಂಬರಲ್ಲಿ ಈಗ ಯಾವ ಜಾಗ ನೋಡಿದಾಗ ನಮಗೆ ಓಕೆ ಇದು ತುಪ್ಪ ಬಂದಿದೆ ಅನ್ನೋ.
ಅದೇ ನೋಡಿ, ಈ ಥರ ಎಲ್ಲ ವೈಟ್ ಕಾಣುತ್ತಲ್ಲ, ಈ ಫ್ರೇಮ್ಗಳೆಲ್ಲ ತುಪ್ಪ ಸಿಗುತ್ತೆ ಇದರಲ್ಲಿ.
ಓಕೆ, ಒಂದು ಝೂಮ್ ಮಾಡಿದ್ರೆ ಇಲ್ಲಿ ಎಲ್ಲೆಲ್ಲಿ ನಮಗೆ ಓಕೆ
ನಿಮ್ಗೆ ಒಂದೊಂದೇ ಎತ್ತು ತೋರಿಸ್ತೀನಿ ನಾನು ಬೇಕಾದ್ರೆ. ಇದು ಮುಚ್ಚಳ ಇರುತ್ತೆ, ಮುಚ್ಚಳ ತೆಗೆದ್ಮೇಲೆ ಈ ಥರ ಇದು ಅಷ್ಟೇ.
ಒಂದೊಂದು ಫ್ರೇಮ್ ಎತ್ತಿ ತೋರಿಸ್ತಿರೋದು ಈಗ ನೀವು.
ಇದರಲ್ಲಿ ಒಂದೊಂದೇ ಎತ್ಕೊಂಬಿಡೋಣ.
ಹ್ಞೂ, ಈಗ ನೀವು ಅದು ಹೊಗೆ ಕೊಡ್ತಿದ್ದೀರಾ?
ನೋಡಿ, ಇದು ಬ್ಲೋಯರು ಹೊಗೆ. ಅಂದರೆ ಯಾಕಪ್ಪ ಅಂದ್ರೆ ಹುಳ ಒಂದು ಸ್ವಲ್ಪ ಕೆಳಗಡೆ ಅದರಲ್ಲೆಲ್ಲ ಹುಳ ಇರುತ್ತಲ್ಲ, ಸ್ವಲ್ಪ ಒಳಗಡೆ ಹೋಗಲಿ ಅಂತ ಈ ಥರ ಬ್ಲೋ ಮಾಡ್ತೀವಿ.
ಹ್ಞೂ, ಅದು ಕೆಳಗಡೆ ಹೋಗುತ್ತೆ, ಅದ್ರ ಈ ವಾಸ ಮಾಡೋ ಜಾಗಕ್ಕೆ ಹೋಗುತ್ತೆ.
ಹಾಂ, ಕೆಳಗಡೆ ಒಂದು ಸಂಸಾರ ಕೋಣೆಗೆ ಹೋಗುತ್ತೆ ಹುಳ ಎಲ್ಲ.
ಹಾಂ,
ನಮ್ಗೆ ಇಲ್ಲಿ ಅದನ್ನು ಹ್ಯಾಂಡಲ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೇ.
ಓಕೆ, ಅದರೊಳಗಡೆ ತುಂಬ ಸೌಂಡ್ ಬರ್ತಿದೆ ಜೇನು ಹುಳುಗಳದು.
ಹುಳಗಳು ಅಂದರೆ ಈ ಬ್ಲೋ ಮಾಡೋದ್ರಿಂದ ಏನಪ್ಪ ಅಂದ್ರೆ ಒಂದು ಸ್ವಲ್ಪ ಅನ್ಕಾನ್ಷಿಯಸ್ ಆಗ್ತವೆ ಹುಳ, ಸ್ವಲ್ಪ ಹೊತ್ತು ಅಷ್ಟು ರ್ಯಾಶ್ ಇರಲ್ಲ ಅಂತ,
ಓಕೆ ಓಕೆ, ಬಟ್ ಅವರಿಂದ ಅದಕ್ಕೆ ಜೀವಕ್ಕೆ ಏನು ತೊಂದರೆ ಆಗಲ್ಲ. ಓಕೆ,
ಜೀವಕ್ಕೆ ಏನು ತೊಂದರೆ ಇಲ್ಲ.
ಇದು ನಾರ್ಮಲ್ ಹೊಗೆ, ಅದಕ್ಕೇನು ಮಿಕ್ಸ್ ಗಿಕ್ಸ್ ಇಲ್ಲ.
ಏನಿಲ್ಲ, ತೆಂಗಿನ ನಾರು ಇರುತ್ತಲ್ಲ ಅದ್ರದ್ದು
ಹಾಗಾಗಿ ಜಸ್ಟ್ ಸ್ವಲ್ಪ ಹೊತ್ತು ಹಾಂ, ಸ್ವಲ್ಪ ಹೊತ್ತು ಸುಸ್ತಾಗ್ತವೆ, ಆಮೇಲೆ ರಿಕವರ್ ಆಗ್ತವೆ.
ಸುಸ್ತೇನಲ್ಲ, ಒಂದು ಸ್ವಲ್ಪ ಅದು ರ್ಯಾಷಸ್ ಇರಲ್ಲ ಅಷ್ಟೇ.
ಓಕೆ,
ಅಂದರೆ ಇದನ್ನು ಕೆಲವು ಜೇನು ಕೃಷಿಕರ ಹತ್ರ ನಾವು ತಿಳ್ಕೊಂಡಿರೋದು ಅಷ್ಟೇ, ನಾವು ಏನು ಯೂಸ್ ಮಾಡಲ್ಲ, ಇದು ಕಮ್ಮಿ.
ಹಾಂ, ಅದು ಒಳಗಡೆನೆ ಹಾರಾಡ್ತಾ ಇದೆಯಾ ಇವಾಗ? ಅಷ್ಟು ಸೌಂಡ್ ಆಗ್ತಿದೆಯಲ್ಲ.
ಕೆಳಗಡೆ ಇದು ಇದಕ್ಕೆ ಅಂಟ್ಕೊಂಬಿಟ್ಟಿರುತ್ತೆ.
ಈಗ ಕೆಳಗಿನ ವಾಸ ಸ್ಥಳಕ್ಕೆ ಹೋಗ್ಬಿಟ್ಟಿರ್ತದಲ್ಲ. ಹಾಂ, ಅದು ತುಪ್ಪದಿಂದ ಅಂಟಿರುತ್ತಾ ಅಥವಾ ಜಾಸ್ತಿ ದಿನ ಇಟ್ಟು ಅಂಟಿರುತ್ತಾ?
ತುಪ್ಪ ಇಲ್ಲ, ತುಪ್ಪನೇ ಅಂಟ್ಕೊಂಡಿರುತ್ತೆ ಇದರಲ್ಲಿ.
ಓಕೆ,
ಒಂದೊಂದೇ ಕಟ್ ಮಾಡ್ಕೊಂಡು ತೆಗಿಯೋಣ. ಒಂದು ಸ್ವಲ್ಪ ಇಲ್ಲಿ ಜಾಗ ಮಾಡ್ಕೊಂಬಿಟ್ರೆ ನಮಗೆ ಈಸಿಯಾಗಿ ಎತ್ಕೊಳಕ್ಕೆ ಫ್ರೇಮ್ಗಳು ಎತ್ತಿದ್ರೆ ಸರಿ ಆಗುತ್ತೆ.
ಹ್ಞೂ,
ಕಟ್ ಮಾಡ್ಬಿಡ್ತೀನಿ.
ಓಕೆ, ಇದ್ರದ್ದೆಲ್ಲ ಅದರೊಳಗೆ ಬಿದ್ದೋಗ್ಬಿಟ್ಟಿದೆ.
ಹಾಂ, ಅಂದ್ರೆ ಕಟ್ ಮಾಡಿನಲ್ಲ, ಬಾಕ್ಸ್ ಓಪನ್.
ಹಾಂ, ಓಕೆ, ಈ ಥರ ಕಟ್ ಮಾಡ್ಕೊತೀರಾ?
ಹಾಂ, ಕಟ್ ಮಾಡ್ಕೊಂಡು ಹಾಂ ನೋಡಿ.
ಓ ಪರ್ಫೆಕ್ಟ್. ಹಾಂ, ಬಂದಿದೆ ಅಣ್ಣ ಚೆನ್ನಾಗಿ. ಸೊ ಇದನ್ನು ಮತ್ತೆ ಕಟ್ ಮಾಡಿಬಿಟ್ಟು ಇದ್ರೊಳಗೆ ಹಾಕ್ಕೊಳ್ಳೋದು.
ಅಂದರೆ ನಾವು ಹುಟ್ಟಿ ಸಮೇತನೇ ಕಟ್ಬಿಟ್ರೆ ಬೇಗ ಹನಿ ಬರುತ್ತೆ.
ಓಕೆ.
ಕೆಲವರು ಈಗ ಬೆಂಗಳೂರಿಗೆ ಹೋಗ್ತಿದ್ವಿ, ಅಲ್ಲಿ ಹುಟ್ಟಿ ಸಮೇತನೇ ಬೇಕು ಅಂತ ಹೇಳಿದ್ದಾರೆ, ಹಾಗಾಗಿ ಇದನ್ನು ತಗೊಂಡೋಗ್ತಾ ಇದ್ವಿ.
ಹ್ಞೂ. ಓಕೆ. ಈಗ ಹುಟ್ಟೆ ಸಮೇತ ಮಾರೋದಕ್ಕೂ ನೀವು ಪ್ರೋಸೆಸ್ ಮಾಡೋದು ಮಾರೋದಕ್ಕೂ ಎಷ್ಟು ಡಿಫ್ರೆನ್ಸ್ ಆಗುತ್ತೆ?
ಅಂದರೆ ಅದೇ ಈ ಪ್ರೋಸೆಸ್ ಅದರಲ್ಲಿ ಹನಿ ಎಕ್ಸ್ಟ್ರಾಕ್ಟಲ್ಲಿ ತೆಗೆದ್ರೆ ತುಪ್ಪ ಮಾತ್ರ ಬರುತ್ತೆ, ಹುಟ್ಟಿ ಹಂಗೆ ಇರುತ್ತೆ.
ಓಕೆ. ಹ್ಞೂ.
ಆದರೆ ಇಲ್ಲಿ ನಾವು ಹುಟ್ಟಿ ತೆಗೆದ್ರೆ ಮತ್ತೆ ಹುಟ್ಟಿ ಕಟ್ಟಿ ತುಪ್ಪ ಕಟ್ಟಬೇಕು, ಭಾಳ ಟೈಮ್ ಕಾಣುತ್ತೆ.
ಓಕೆ. ಈಗ ಈಗ ಖರೀದಿ ಮಾಡೋರಿಗೆ, ಈಗ ನಾನೊಬ್ಬ ಖರೀದಿಗಾರ ಅಂತಂದರೆ ನನಗೆ ಇದು ಜಾಸ್ತಿ ರೇಟ್ ಬೀಳುತ್ತೋ ಅಥವಾ ನನಗೆ ಪ್ರೋಸೆಸ್ ಮಾಡಿ ಬಾಟ್ಲಿಗೆ ಹಾಕ್ಕೊಡ್ತೀರಲ್ಲ?
ಅಂದರೆ ಅವನಿಗೆ ಗುಣಮಟ್ಟ ಅಲ್ಲಲ್ಲ, ಇದು ಹುಟ್ಟಿದು ರೇಟ್ ಜಾಸ್ತಿ ಬೀಳುತ್ತೆ, ಯಾಕೆಂದರೆ ಅದು ನಮಗೆ ಟೈಮ್ ಜಾಸ್ತಿ ತಾಣುತ್ತಲ್ಲ, ಹಂಗಾಗಿ.
ಓಕೆ. ಓಕೆ.
ಅಂದರೆ ಅವರಿಗೆ ಕ್ವಾಲಿಟಿ ಬಗ್ಗೆ ಒಂದು ನಂಬಿಕೆ ಬರುತ್ತೆ ಅಂತ.
ಇದು
ಈ ಕೆಲವರು ನಂಬಲ್ಲ, ಈಗ ಭಾಳಷ್ಟು ಕಡೆ ಜೇನದ್ದು ಅಂದರೆ ಸ್ವಲ್ಪ ಹಾಂ
ಓಕೆ ಓಕೆ. ಸಕ್ಕರೆ ಪಾಕ ಹಾಕ್ಬಿಟ್ಟಿರ್ತಾರೆ, ಬೆಲ್ಲದ ಪಾಕ ಹಾಕ್ಬಿಟ್ಟಿರ್ತಾರೆ ಅನ್ನೋದು ಇದೆ, ಮಾಡ್ತಾರೆ ಆ್ಯಕ್ಚುಲಿ.
ಅದೇ ಹಾಂ, ಹಾಗ ಅದಕ್ಕೋಸ್ಕರ ಇದೊಂದು ಅವ್ರಿಗೆ ಈಗ ಎಷ್ಟೋ ಜನ ಮನೆ ಹತ್ರನೇ ಬಂದು ತಗೊಂಡೋಗ್ತಾ ಇದ್ದಾರೆ.
ಅದರ ನನಗೂ ಅನುಭವ ಆಗಿದೆ. ಓಕೆ. ಸೊ ಈಗ ನೀವು ಈ ಥರ ಕೊಡಬೇಕಾದ್ರೆ ಅದು ತುಂಬ ಸೋರ್ತಿರುತ್ತಲ್ಲ ಅದು ಎಲ್ಲ, ಒಟ್ಟಿನಲ್ಲಿ ಇದನ್ನೇ ಡೈರೆಕ್ಟ್ ಪ್ಯಾಕ್ ಮಾಡೋದು.
ಯಾರು ಇಲ್ಲ, ಇದು ಪ್ಯಾಕ್ ಮಾಡ್ತೀವಿ, ಬಾಟಲ್ಗೆ ಹಾಕ್ತೀವಿ ಇದನ್ನು.
ಓಕೆ.
ನೋಡಿ ಇಲ್ಲಿ ನಿಮಗೆ ಇನ್ಶಿಲ್ ಹಾಕ್ಬಿಡೋಣ Harshit. ಹ್ಞೂ,
ಓ, ಇಷ್ಟು ಸುಲಭವಾಗಿ ತೆಗಿಬೋದು ಟ್ರೈನಿಂಗ್ ಆಗೋವರೆಗೂ.
ನಿಮ್ದು ಇನ್ಶಿಲ್, ನಿಮ್ಮ ಮನೆಯವ್ರ ಇನ್ಶಿಲ್ ಹಾಕಿ
Manasa M, thank you very much ಅಣ್ಣ.
ನಿಮ್ಮ ಮಗಂದು.
ಆರ್ ರನ್ನ. ಈಗ ಇದನ್ನು ನೀವು ಈಗೇನೆ ಕಳಿಸ್ತೀರಲ್ವಾ?
ಹ್ಞೂ, ಇಲ್ಲ, ಇದನ್ನು ಬಾಟ್ಲಲ್ಗೆ ಹಾಕಂತೀನಿ.
ಇದನ್ನು ಬಾಟ್ಲಿಗೆ ಹಾಕ್ತೀರಿ ಇದನ್ನು?
ಇದಿಲ್ಲ, ಇದೆಲ್ಲ ಬಾಟಲ್ಗೆ ಹಾಕಂತೀನಿ.
ಓಕೆ
ಬಾಟಲ್ ಮಾಡಿ ಕೊಡ್ತಾ ಇದ್ದೀನಿ.
ಓಕೆ ಓಕೆ ಅಣ್ಣ. ಇದು ಎಷ್ಟಿರುತ್ತೆ ಒಳಗಡೆ?
ಇದು ಫ್ರೇಮ್ ಇರುತ್ತೆ.
ಓಕೆ, 8 ಫ್ರೇಮು.
ಏನೇನು ಮಾಮೂಲಿ ಹನಿ ಬಾಕ್ಸ್ ಜೇನು ಪೆಟ್ಟಿಗೆ, ಅಡಿಮಣೆ, ಸಂಸಾರ ಕೋಣೆ, ಇದು ತುಪ್ಪದ ಫ್ರೇಮು. ಇದರಲ್ಲಿ ಈಗ ನೋಡಿ ತುಪ್ಪ ಬಂದಿದೆ.
ತುಪ್ಪ ಬಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ?
ಈ ಥರ ವೈಟ್ ಎಲ್ಲ ಬಂದಿರುತ್ತಲ್ಲ,
ವೈಟ್ ಅದು ನೋಡ್ಬಿಟ್ಟು ತುಪ್ಪ ಬಂದಿದೆ ಅಂತ.
ಈ ಫಿಲ್ ಆಗಿರುತ್ತೆ ಎಲ್ಲ.
ಓಕೆ. ಅದು ಕೆಳಗಿನ ಕೊಡೆಯಲ್ಲಿ ಏನಿರಲ್ಲ.
ಅದರಲ್ಲೂ ತುಪ್ಪ ಎಲ್ಲ ಇರುತ್ತೆ, ಅದನ್ನು ನಾವು ತೆಗಿಯಂಗಿಲ್ಲ. ಅದು ಮೊಟ್ಟೆಗಳಿಗೆ ಮರಿಗಳಿಗೆ ಅದು ಬೇಕಾಗುತ್ತೆ.
ಓಕೆ. ಅಂದರೆ ಅವು ಮೊಟ್ಟೆ ಮಾಡೋಕ್ಕೆ ಮರಿ ಮಾಡೋಕ್ಕೆ ಬೇರೆ ಕಡೆ ಜಾಗ ಮಾಡ್ಕೊಳ್ಳುತ್ತೆ.
ಇದರಲ್ಲಿ ತುಪ್ಪ ಮಾತ್ರ ಇರುತ್ತೆ.
ಓಕೆ, ಅದು ಹೆಂಗೆ ಅವು ಇದು ಮಾಡ್ಕೊತವೆ? ಅದಕ್ಕೆ ಅಲ್ಲಿ ಮರಿ ಮಾಡಬೇಕು, ಇಲ್ಲಿ ತುಪ್ಪ ಮಾಡಬೇಕು ಅಂತ?
ಕೆಳಗಡೆನೆ ಅದು ಅದು ಹಂಗಾಗಿ ಅದು ಅಲ್ಲೇ ಕೆಳಗೆಲ್ಲ ಮಾಡ್ಕೊಂಡಿರುತ್ತೆ. ಬ್ಲೋ ಮಾಡ್ಬೇಕು ಈಗ, ಸ್ವಲ್ಪ ಬ್ಲೋ ಮಾಡಿದರೆ ಬ್ಲೋ ಇರ್ತಲ್ಲ.
ಹಾಂ.
ಸೊ ಇದರಲ್ಲಿ ಮೊಟ್ಟೆ ಮರಿ ಮಾಡೋಕ್ಕೆ ಸಪ್ರೇಟು ಹುಟ್ಟೆ ಅಂತೀವಲ್ಲ, ಜೇನು ಹುಟ್ಟೆ ನಾವು, ಅದು ಕೆಳಗಡೆ ಬರುತ್ತೆ.
ಹುಳ ಇರುತ್ತಲ್ಲ, ಹಾಂ ಅದು ಕೆಳಗಡೆ, ಹಾಂ ಅದು, ಹಾಂ
ಈಗ ಸೆಕ್ಯೂರಿಟಿ ಇಲ್ಲ ಅಂದ್ರೂ ಅವೇನು ನಾವು ತೊಂದರೆ ಕೊಡಲಿಲ್ಲ ಅಂದರೆ ಕಚ್ಚಲ್ಲ ಅನ್ಸುತ್ತಲ್ವಾ?
ಏನು ಮಾಡಲ್ಲ. ಅಂದರೆ ಕೆಲವರೆಲ್ಲ ಹಂಗೆ ಹ್ಯಾಂಡ್ಲ್ ಮಾಡ್ತಾರೆ, ನಮ್ಗೊಂದು ಸ್ವಲ್ಪ ಭಯ ಅಲ್ಲ,
ಹ್ಞೂ, ಹೌದು.
ಇದು ನಾವು ಹಾಕೊಂಡೇ ಹ್ಯಾಂಡ್ಲ್ ಮಾಡ್ತಾ ಇದ್ದೀವಿ.
ಒಟ್ಟು ಎಷ್ಟು ಬಾಕ್ಸ್ ಇದೆ ಅಣ್ಣ ನಿಮ್ಮಲ್ಲಿ?
ಒಟ್ಟು 20 ಇದೆ.
ಅಂದರೆ ನಿಮ್ಮ ತೋಟದಲ್ಲಿ 20 ಬಾಕ್ಸು.
ಹಾಂ 20 ಬಾಕ್ಸ್.
ಓಕೆ, ಈಗ ನೀವು ಇವತ್ತು ತೆಗೆದು ಖಾಲಿ ಬಾಕ್ಸ್ ಇಟ್ಟ ಮೇಲೆ ಅದು ಎಷ್ಟು ದಿನ ತಗೊಳುತ್ತೆ ಮತ್ತೆ ಜೇನುತುಪ್ಪ ಆಗೋಕೆ?
ಈ ವರ್ಷ ಭಾಳ ಚೆನ್ನಾಗಿ ಬರ್ತಿದೆ. ಬರೀ ಒಂದು 20 ದಿನ ತಿಂಗಳಿಗೆಲ್ಲ ಬರ್ತಿದೆ, ಮಂತ್ಗೆಲ್ಲ
ಓಕೆ, 20 ದಿನ ತಿಂಗಳಿಗೆಲ್ಲ ಜೇನುತುಪ್ಪ ಬಂದ್ಬಿಡುತ್ತೆ.
ತಿಂಗಳಿಗೆ ಬರ್ತಾ ಇದೆ, ಬಂದಿದೆ.
ಈಗ ಈ ಬೇಸಿಗೆನಲ್ಲಿ ಹೂ ಕಡಿಮೆ ಆಗುತ್ತೆ ಅಲ್ಲ? ಬೇಸಿಗೆನಲ್ಲಿ ಹೂ ಚೆನ್ನಾಗಿರುತ್ತೆ, ಮಳೆಗಾಲದಲ್ಲಿ ಕಡಿಮೆ ಆಗುತ್ತೆ.
ಏನಪ್ಪ ಈ ವರ್ಷ ಅಂತೂ ಭಾಳ ಚೆನ್ನಾಗಿದೆ.
ಹಾಂ, ಈಗ ಒಂದು ಪೆಟ್ಟಿಗೆಯಿಂದ 1 kgಯಿಂದ 2 kgವರೆಗೂ ಬರುತ್ತಾ? ಎಷ್ಟು ಬರುತ್ತೆ?
ಬಂದಿದ್ದು 3-4 kgವರೆಗೂ ತೆಗ್ದಿದ್ವಿ ನಾವು.
ಓಕೆ, ಸೊ ನೋಡಿ ಸ್ನೇಹಿತರೆ, ಆರ್ಗ್ಯಾನಿಕ್ ಆಗಿ ಇವ್ರು ತೋಟ ಮಾಡಿದ್ದಾರೆ. ಅಂದರೆ ಇವ್ರದ್ದು ಒಂದು 10 ಎಕರೆ ಬೌಂಡ್ರಿ ಇದೆ. ಇಲ್ಲಿ ಫುಲ್ ತೋಟನೇ 100% ಆರ್ಗ್ಯಾನಿಕ್ಕು, ಜೇನುತುಪ್ಪ ಕೂಡ ಆರ್ಗ್ಯಾನಿಕ್ ಆಗಿ ತೆಗಿತಾರೆ. ಯಾರೇ ಬೇಕಾದ್ರೂ ಯೋಗಾನಂದ್ ಅಂತ ಹೇಳಿ ತೊಡಸೂರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಈಗ ಅಣ್ಣ, ನೀವು ಜೇನುತುಪ್ಪ ಮಾರೋದ್ರ ಜೊತೆ ಇದ್ರ ಟ್ರೈನಿಂಗು ಕೊಡ್ತೀರಾ ಜನಗಳಿಗೆ?
ಹ್ಞೂ ಹೇಳ್ಕೊಡ್ತೀನಿ.
ಹೇಳ್ಕೊಡ್ತೀರಾ?
ಒಂದು ಜೇನು ಸಾಕಾಣಿಕೆಗೆ ಏನೇನು ಬೇಕಾಗುತ್ತೆ ಒಂದು ಬೇಸಿಕ್ಕು ಎಲ್ಲಾನು ಹೇಳ್ಕೊಡ್ತೀನಿ.
ಹಾಂ, ಎಲ್ಲ ಹೇಳ್ಕೊಡ್ತೀರಾ.
ಹ್ಞೂ
ಈ ಜೇನು ಪೆಟ್ಟಿಗೆ ಈಗ ಕೃಷಿ ಇಲಾಖೆಯಲ್ಲಿ ತಗೊಂತಾರೆ, ತೋಟಗಾರಿಕೆ ಇಲಾಖೆಯಲ್ಲಿ ತಗೊಂತಾರೆ, ಅಥವಾ ಅದ್ರ ಜೊತೆ ಈಗ ನೀವು ಜೇನು ಪೆಟ್ಟಿಗೆ ಕೂಡ ಕೊಡ್ತೀರಾ ಯಾರಿಗಾದ್ರೂ?
ಹ್ಞೂ ಕೊಡ್ತೀವಿ. ಅದೇ ನಮ್ಮ ಹತ್ರ ಸ್ವಲ್ಪ ಕಾಸ್ಟ್ ಜಾಸ್ತಿ ಇರುತ್ತೆ, ಇಲಾಖೆಯಲ್ಲಿ ಸಬ್ಸಿಡಿಲಿ ಸಿಗುತ್ತೆ.
ಸಬ್ಸಿಡಿಲಿ ಸಿಗತ್ತೆ.
ಅಲ್ಲೇ ತಗೋಬೋದು.
ಈಗ ಅಕಸ್ಮಾತ್ ನಿಮ್ಮ ಹತ್ರ ಪೆಟ್ಟಿಗೆ ತಗೊಂಡು ಹೋಗ್ತಾರೆ, ಈಗ ನಾನು ತಗೊಂಡೆ ಅಂತ ಅಂದ್ಕೊಳ್ಳಿ, ನನಗೆ ಹೆಂಗೆ ತೆಗಿಯೋಕೆ ಬರಲ್ಲ, ಅದನ್ನು ಹೇಳ್ಕೊಡೋದ್ರ ಜೊತೆ ಇನಿಷಿಯಲಿ ಹತ್ರ ಇದ್ರೆ ಹೋಗಿ ನೀವು ಜೇನುತುಪ್ಪ ಕೂಡ ತಕ್ಕೊಟ್ಟು ಬರ್ತೀರಾ?
ಮಾಡ್ಕೊಡ್ತಾ ಇದ್ದೀನಿ. ಈಗ ಸುಮಾರು ಜನ ಈ ವರ್ಷ ಅಂತೂ ಭಾಳಷ್ಟು ಜೇನುಗಳು ಸಿಕ್ಕಿದಾವೆ.
ಹಾಂ
ಈ ಸ್ಟಾರ್ಟರ್ ಬಾಕ್ಸು, ಕೇಸಿಂಗ್ ಪೈಪ್ಗಳಲ್ಲಿ ಎಲ್ಲ ಅವೆಲ್ಲ ಬಾಕ್ಸಿಗೆಲ್ಲ ಶಿಫ್ಟ್ ಮಾಡಿಕೊಟ್ಟು ಬಂದಿದ್ದೀನಿ ಸುಮಾರು ಕಡೆ.
ಹಾಂ, ಓಕೆ,
ಇಲ್ಲಿ ನಮ್ಮೂರಲ್ಲಿ ಒಂದಿಬ್ರು ಕಲ್ತಿದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ ನಮ್ಮ ಜೊತೆ ಸೇರ್ಕೊಂಡು.
ಚೆನ್ನಾಗಿ ಕಲ್ತಿದ್ದಾರೆ. ಈಗ ಇದು ಏನಂತಂದ್ರೆ, ಈಗ ನೀವು ಈಗ ನಮ್ಮ ತೋಟಕ್ಕೆ ಬಂದು ಜೇನು ನಮಗೆ ಬಿಡಿಸ್ಕೊಡ್ತೀರಾ ಅಂತಂದ್ರೆ ಅದಕ್ಕೆ ಎಷ್ಟು ಕಾಸ್ಟ್ ಮಾಡ್ತೀರಾ?
ಸ್ಲೋ ಮಾಡ್ಬೇಕು ಬೇಗ. ಏನು ಚಾರ್ಜಸ್ ಏನು ತಗೊಂತ ಇಲ್ಲ ಈಗ ಸದ್ಯಕ್ಕೆ.
ಚಾರ್ಜಸ್ ತಗೊಂತಾ ಇಲ್ಲ, ಹಾಗೆ ಎಲ್ಲರಿಗೂ ಫ್ರೆಂಡ್ಶಿಪ್ಪಲ್ಲಿ ಹೇಳ್ಕೊಡ್ತಾ ಇದ್ದೀರಾ.
ಹೇಳ್ಕೊಡ್ತಾ ಇದ್ವಿ,
ಓಕೆ, ಸೊ ಈ ಒಂದು ಬಾಕ್ಸಲ್ಲಿ ಒಂದು ತಿಂಗಳು 20 ದಿನ ಒಂದು ತಿಂಗಳು ಅಂತಂದ್ರೆ ಯಾವಾಗ ಗೊತ್ತಾಗುತ್ತೆ ನಿಮಗೆ, ಓಕೆ ಇಂಥ ಟೈಮಲ್ಲಿ ನಾನು ಜೇನು ಬಿಚ್ಚಬೇಕು ಅಂತ?
ಎಲ್ಲ ನೋಡ್ತಾ ಇರ್ತೀವಿ ಅಬ್ಸರ್ವೇಷನ್ನು.
ಅಬ್ಸರ್ವೇಷನ್ ಮಾಡ್ತಾ ಇರ್ತೀರಾ ರೆಗ್ಯುಲರ್ ಆಗಿ?
ಹ್ಞೂ ಹ್ಞೂ
ಪ್ರತಿದಿನ ಬಂದು ಆ ಮುಚ್ಚಳ, ಅಂದ್ರೆ ಮುಚ್ಚಳ ಇತ್ತಲ್ಲ, ಅದನ್ನ ತೆಗೆದು ನೋಡ್ಬೇಕಾ?
ಹ್ಞೂ ಪ್ರತಿದಿನ ಬೇಕಿಲ್ಲ.
ಓಕೆ
ನೋಡಿ ಇದು ಹನಿ.
ಓಕೆ, ಸೊ ಚೆನ್ನಾಗಿ ಬಂದಿದೆ ಹನಿ.
ಹ್ಞೂ ಹ್ಞೂ ಇದು ಒಂದು ಬೇರೆ ಸ್ಟಾರ್ಟ್ ಬಾಕ್ಸ್ ಒಳಗಿತ್ತು, ಅಲ್ಲಿಂದ ಶಿಫ್ಟ್ ಮಾಡ್ಕೊಂಡ್ ಬಂದಿದ್ವಿ.
ಓಕೆ
ಒಂದು ಸ್ಟಾರ್ಟರ್ ಬಾಕ್ಸಲ್ಲಿತ್ತು ನೋಡಿ, ತಂದು 15 ದಿನಕ್ಕೆಲ್ಲ ಫುಲ್ ಆಗಿಬಿಟ್ಟಿತ್ತು.
ಓಕೆ. ಕೆಲವೊಂದೊಂದು ಖಾಲಿ ಇದೆ ಅಲ್ವಾ?
ಹಾಂ, ಅಂದರೆ ಈಗ ಅಡ್ಡಡ್ಡ ಕಟ್ಬಿಟ್ಟಿದೆ ಇದು.
ಅಡ್ಡಡ್ಡ ಕಟ್ಟಿದೆ. ಓ, ಹಿಂಗೆ ಹಿಂಗೆ ಕಟ್ಬೇಕಿತ್ತು, ಈ ಥರ ಕಟ್ಟಿದೆ ಇದು.
ಹಾಂ ಹಾಂ ನೋಡಿ, ಈ ಥರ ಸೀಲ್ ಮಾಡಿಬಿಟ್ರೆ ಫುಲ್ ಕ್ಲಿಯರ್ ಆಗಿ, ಅಂದರೆ ಇದ್ರಲ್ಲಿ ಮಾಯಿಶ್ಚರ್ ಇರಲ್ಲ ಅಂತ.
ಹಾಂ, ಓಕೆ
ಓಪನ್ ಇದ್ರೆ ಒಂದು ಸ್ವಲ್ಪ ಮಾಯಿಶ್ಚರ್ ಇರುತ್ತೆ.
ಓಕೆ. ಈಗ ಕೆಲವು ಕಡೆ ಗಿಡಗಳನ್ನ ಬೆಳೆಸಿ, ಈಗ ಡ್ರ್ಯಾಗನ್ ಫ್ರೂಟ್ ಆಗಿರ್ಬೋದು ಅಥವಾ ನೇರಳೆ ತೋಟ ಆಗಿರ್ಬೋದು, ಅಲ್ಲಿ ಇಂಥ ಪರ್ಟಿಕ್ಯುಲರ್ ವೆರೈಟಿ ಹನಿನೇ ಅಂತ ಮಾಡ್ತಾರೆ.
ಹ್ಞೂ ಹಾಂ,
ಏಕೆಂದರೆ ಅಲ್ಲಿ ಆ ಹೂವು ಹೆಚ್ಚಿಗೆ ಅವೈಲಬಲ್ ಇರುತ್ತೆ. ಇಲ್ಲಿ ನಿಮ್ಮಲ್ಲಿ ಹೇಗೆ ಮಾಡ್ತೀರಾ? ಇಲ್ಲಿ ಇಡೀ ತೋಟ.
ನಮ್ಮಲ್ಲಿ ತೆಂಗು ವರ್ಷವೆಲ್ಲ ಪೂರ್ತಿ ಸಿಗುತ್ತೆ, ಅದರಲ್ಲಿ ಪೋಲನ್ ನೆಕ್ಟರ್ ಎರಡು ಸಿಗುತ್ತೆ.
ಓಕೆ.
ಈಗ ಅಡಿಕೆ ಸ್ಟಾರ್ಟ್ ಆಗ್ತಿದೆ, ಮತ್ತು ಕಳೆ ಗಿಡಗಳು.
ಇದು ಮಲ್ಟಿ ಫ್ಲೋರಲ್ ಅಲ್ಲ, ಫ್ಲೋರಲ್ ಹಾಗಾದರೆ.
ಹಾಂ, ಮಲ್ಟಿಫ್ಲೋರನ್ನೇ.
ಸೊ ಎಲ್ಲ ಥರದ ಹೂವಿನ ಗಿಡಗಳು, ಕಳೆ ಗಿಡಗಳು ಎಲ್ಲ 100% ಆರ್ಗ್ಯಾನಿಕ್ ಆಗಿರೋದ್ರಿಂದ ತುಪ್ಪ ಕೂಡ ಆರ್ಗ್ಯಾನಿಕ್ ಆಗೇ ಇರುತ್ತೆ.
ಹ್ಞೂ ಹಾಂ ಹಾಂ, ಬ್ಲೋರ್ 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 ಕೊಡಿ. ಹ್ಞೂ
ಸೊ ಈ ಥರ ಟೂಲ್ಸ್ ಎಲ್ಲ ಎಲ್ಲಿ ಸಿಗುತ್ತೆ ಈಗ? ಈ ಥರ ನೀವು ಟೂಲ್ ಇಟ್ಕೊಂಡಿದ್ದೀರಲ್ಲ, ಬ್ಲೋವರು, ಕೆಂಡದ್ದೆಲ್ಲ.
ಇವು ಇಲಾಖೆ ಇದರಲ್ಲಿ GKVK ಸಿಗ್ತವೆ, ಇಲ್ಲ ಅಂತಂದರೆ ಆನ್ಲೈನಲ್ಲಿ ತರಿಸ್ಕೊಬೋದು.
ಓಕೆ, ಆನ್ಲೈನಲ್ಲಿ ಸಿಗುತ್ತೆ.
ಹ್ಞೂ
ನೀವು ಹೇಗೆ ಕಲ್ತಿದ್ದು? ಅದರೊಳಗೆ ಬಿತ್ತಲ್ಲ, ಅದೃಷ್ಟ ಚೆನ್ನಾಗಿತ್ತು.
ನಾವು ಫಸ್ಟು ಏನು ಟ್ರೈನಿಂಗ್ ಏನು ಹೋಗಿರ್ಲಿಲ್ಲ, ಸುಮ್ಮನೆ ಹಿಂಗೆ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಕಲ್ತ್ವಿ.
ಹಾಂ ಹಾಂ,
ಫಸ್ಟ್ ಕಲಿವಿ ನಾವು ಒಂದು ತಿಂಗಳು ಮನೆ ಹತ್ರ ತಂದಿಟ್ವಿ ಬಾಕ್ಸು.
ಆಮೇಲೆ ಕಲ್ತ್ಕೊಂಡಿದ್ದೆ ನಿಧಾನಕ್ಕೆ, ಟ್ರೈ ಮಾಡಿ ಟ್ರೈ ಮಾಡಿ.
ಹಾಂ, ಎದ್ರಿಕೊಂಡು ನಾವು ಬೈಕ್
ಹಾಂ,
ನೋಡಿ ಇದ್ರಲ್ಲಿ.
ಈ ತುಪ್ಪನ ನಾವು ಜನಗಳು ನೇರವಾಗಿ ತಿನ್ಬೋದಾ ಅಥವಾ ಇದಕ್ಕೇನಾದರೂ ಮಾಡಬೇಕಾ?
ಹಾಂ, ಏನಿಲ್ಲ, ತಿನ್ಬೋದು.
ನೇರವಾಗಿ ತಿನ್ಬೋದು.
ಹೆಚ್ಚಿಗೆ ದಿನ ಇಡೋದ ಪ್ರೋಸೆಸ್ ಮಾಡ್ತಾರೆ.
ಓಕೆ, ಪ್ರೋಸೆಸ್ ಅಂದರೆ ಏನು ಮಾಡ್ತಾರೆ?
ಅಂದರೆ ಈಗ ದೊಡ್ಡ ಲೆವೆಲಲ್ಲಾದರೆ ಮಿಷಿನರೀಸ್ ಇದ್ದಾವೆ.
ಓಕೆ.
ನಾವು ಚಿಕ್ಕದಾಗಿ ಮಾಡೋದಾದರೆ ಒಂದು ಪಾತ್ರೆಯಲ್ಲಿ ಜೇನುತುಪ್ಪ, ಇನ್ನೊಂದು ಪಾತ್ರೆಯಲ್ಲಿ ನೀರು ಇಟ್ಬಿಟ್ಟು ಅದು ಬಿಸಿ ಮಾಡಿ ಒಂದು ಸ್ವಲ್ಪ, ಇಲ್ಲ ಬಿಸಿಲಲ್ಲಿ ಹಂಗೆ ಇಟ್ಟರು ಡ್ರೈ ಇದು ಮಾಯ್ಶ್ಚರ್ ಹೊರಟೋಗುತ್ತೆ, ಒಂದು ಸ್ವಲ್ಪ ಮಾಯ್ಶ್ಚರ್ ಇರುತ್ತಲ್ಲ.
ಹ್ಞೂ ಹ್ಞೂ okay okay. So as it is ಮಾಡಿದ್ರೆ ಮಾಯಿಶ್ಚರ್ ಜಾಸ್ತಿ ಇರುತ್ತೆ.
ಈಗ ಕೆಲವರು ನಾವು ಎಕ್ಸ್ಟ್ರಾಕ್ಟು ಇದೆ ನಮ್ಮ ಹತ್ರ, ಈ ಕೆಲವರು ಇದನ್ನೇ ಕೇಳ್ತಾ ಇದ್ದಾರೆ, ಅಂದರೆ ನಮಗೆ ಒರಿಜಿನಲ್ಲೇ ಕೆಲವು ಕಡೆ ಸಿಗಲ್ಲ, ಈ ಥರ ಹುಟ್ಟಿ ಸಮೇತನೇ ಕೊಡಿ ಅಂತ.
ಓಕೆ ಓಕೆ ಓಕೆ
ಹಂಗಾಗಿ ಇದನ್ನು ಈ ಥರ ತೆಗಿತಾ ಇದ್ದೆ.
ಓಕೆ. ಅಂದರೆ ಇದನ್ನು ಒಂದು ಹುಟ್ಟಿದ ಥರನಾರು ತಗೋಬೋದು, ಜೇನುತುಪ್ಪನೂ ತಗೋಬೋದು, ಅಥವಾ ಅದರಲ್ಲಿರೋ ಮಾಯಿಶ್ಚರ್ ಹೋದ್ಮೇಲೂ ಸಹ ತಗೋಬೋದು.
ಹಾಂ, ಇಲ್ಲಾಂದ್ರೆ ಎಕ್ಸ್ಟ್ರಾಕ್ಟ್ ಮಾಡಿರೋದು ಸಿಗುತ್ತೆ. ಹ್ಞೂ ಹಾಂ, ಇಲ್ಲ ತುಪ್ಪ ಅಂದರೆ ಅದು ಇದು ಪ್ರೋಸೆಸ್ ಮಾಡಿಬಿಡ್ತಾ ಅದು ಒಂದೊಂದು ಸ್ವಲ್ಪ ಬಿಸಿ ಮಾಡಿರ್ ಸಾಕಷ್ಟೆ.
ಓಕೆ.
ಇವಾಗ ನೀವು ಇದನ್ನ ಫುಲ್ ಖಾಲಿ ಮಾಡಿದ್ಮೇಲೆ ಇಲ್ಲಿರೋ ಎಲ್ಲ ಕಡ್ಡಿಗಳನ್ನ ಇವನ್ನೇನಂತ ಕರಿತೀರಾ ಒಂದೊಂದನ್ನು?
ಹ್ಞೂ ಅದೇ ಫ್ರೇಮ್ಗಳ.
ಫ್ರೇಮ್ಗಳು ತಗೊಂಡಾದ್ಮೇಲೆ ಮತ್ತೆ ಜಸ್ಟ್ ಖಾಲಿ ಫ್ರೇಮ್ ಇಡ್ತೀರಾ ನೀವು ಅದಕ್ಕೆ, ಅದು ಕಟ್ಟೋಕೆ ಶುರು ಮಾಡುತ್ತೆ.
ಹಾಂ ಹಾಂ ಈಗ ನೀವು ಈ ಸಲ ರೆಕಾರ್ಡ್ ಮಾಡ್ಕೊಳ್ಳಿ ಡೇಟ್ ಎಲ್ಲ, ನೋಡೋಣ ನೆಕ್ಸ್ಟ್ ನಾವೊಂದು ಅದು ಟ್ರಯಲ್ ಗೊತ್ತಾಗುತ್ತೆ ಎಷ್ಟು ದಿನಕ್ಕೆ ಬರ್ಬೋದು ಅಂತ.
ಹಾಂ ಅಲ್ವಾ? ಇವತ್ತು 22, 23.
ನೋಡೋಣ ಎಷ್ಟು ದಿನಕ್ಕೆ ಬರ್ತದೆ.
ಆದರೂ ಇಷ್ಟು ಜೇನುಹುಳದಲ್ಲಿ ಒಂದೂ ಕಚ್ಚಿಲ್ಲ. ನಾವು ಸಣ್ಣ ಹುಡುಗರಲ್ಲಿ ಈ ಬೇಲಿನಲ್ಲಿ ಎಲ್ಲಾದರೂ ಕಟ್ಟಿದ್ದಾಗ ಬಿಚ್ಚಕ್ಕೆ ಹೋದಾಗ ಕಚ್ಚಿ ಕಳ್ಸೋವು ನಮಗೆ.
ಕಡ್ಡಿ ಜೇನು, ಕಡ್ಡಿ ಜೇನು.
ಈಗ್ಲೂ ತುಪ್ಪ ತಿಂದ್ರೆ ಮುಟ್ಟಿದ್ರೆ ಕಚ್ತವೆ ಬರೀ ಕೈಲಿ.
ಈಗ ತುಪ್ಪ ತಿನ್ನಬಾರ್ದಾ?
ಏನು ಆ ಥರ ಏನಿಲ್ಲ,
ಅಂದ್ರೆ ತಿಂದ್ರಲ್ಲ, ಕೈಯಲ್ಲಿ ಮುಟ್ಟಿದ್ರೆ ಆ ತುಪ್ಪ ನುಡಿಕೊಂಡ್ ಬರ್ತಾವಲ್ಲ ಅವು ಸ್ಮೆಲ್ಲು.
ಹಾಂ, ಓಕೆ,
ನನಗೂ ಲಾಸ್ಟ್ ಟೈಮ್ ಬಿಚ್ಚಕ್ ಬಂದಾಗ ಕಚ್ಬಿಡ್ತು. ತುಪ್ಪ ತಿನ್ನಲ್ಲ, ಅದು ತುಪ್ಪನ ಅದು ಕುಡಿಯಕ್ ಬಂದ್ಬಿಡ್ತು ಕೈ ಮೇಲೆ.
ಹಾಂ, ಕಚ್ಚಿಬಿಡ್ತಾವೆ.
ನಾನ್ ಜೋರಾಗಿ ಕೊಡೋದ್ನಲ್ಲ.
ಅಂದರೆ ನಮಗೂ ಭಯನೇ ಇನ್ನ.
ಹಾಂ,
ಆದ್ರೂ ಒಂದು ಜೇನು ಸಾಕಾಣಿಕೆಗೆ ಏನೇನು ಬೇಕೋ ಅಷ್ಟನ್ನು ಹೇಳ್ಕೊಡ್ತೀನಿ, ಮಾಹಿತಿ ಕೊಡ್ತೀನಿ.
ಓಕೆ
ಅದು ಈ ಥರ ಅಡ್ಡಡ್ಡ ಕಟ್ಟಿದೆ ಆ್ಯಕ್ಚುಲಿ, ಉದ್ದ ಕಟ್ಟಬೇಕಿತ್ತು ನೋಡಿ. ಇದು ಆ್ಯಕ್ಚುಲಿ ಹಿಂಗೆ ಉದ್ದ ಇರಬೇಕಿತ್ತು, ಅಡ್ಡಡ್ಡ ಕಟ್ಬಿಟ್ಟಿದೆ ತಿನ್ನಲ್ಲಿ.
ಓಕೆ, ಈ ಫ್ರೇಮ್ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ, ನೋಡೋಕೆ ಚೆನ್ನಾಗಿ ಕಾಣುತ್ತೆ, ಆದರೆ ಅದು ಅಡ್ಡಡ್ಡ ಇರಬೇಕಿತ್ತೆಲ್ಲ ಅದನ್ನು.
ಹಾಂ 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 ಹಿಂಗೆ ಹಿಂಗಿರ್ಬೇಕಿತ್ತು.
ಹಾಂ,
ಅಲ್ಲಿದೆ ಇನ್ನೊಂದು ಬಾಕ್ಸಲ್ಲಿದೆ, ತೆಗಿಯೋಣ. ಅದ್ರಲ್ಲಿ ನೋಡೋಣ ಯಾವ ಥರ ಇದೆ.
ಈಗ ಇಲ್ಲಿ ನೀವು ಇಟ್ಟಿರೋದು ಬೇರೆ ಕಡೆ ಎದ್ದೋಗ್ಬಿಟ್ಟು ಅದ್ರದ್ದೇ ಸಪ್ರೇಟ್ ಗೂಡು ಮಾಡಿಕೊಂಡು ಅಲ್ಲಿ ಇರುತ್ತೆ ಅನ್ನೋದು ಸಮಸ್ಯೆ ಆಗಲ್ವಾ?
ಹ್ಞೂ ಅಂದರೆ ಹ್ಞೂ ಹ್ಞೂ
ಈಗ ನೀವು ಇಲ್ಲಿ ಇಟ್ಟಿದ್ದೀರಾ ಪೆಟ್ಟಿಗೆನ, ಈಗ ತಕ್ಕೊಂಡ್ಬಿಡ್ತೀರಾ, ಅದು ಅದಕ್ಕೆ ಈಗ ಎಷ್ಟೋ ಸಲ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಿಡುತ್ತಲ್ಲ, ಆ ಥರ ಇಲ್ಲಿಂದ ಯಾವುದಾದ್ರೂ ಗಿಡನೋ ಕಡ್ಡಿನೋ ಹುಡ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಇಡೋ ಸಾಧ್ಯತೆ ಇರಲ್ವಾ?
ಇಲ್ಲ, ಇದು ಕತ್ಲೆಯಲ್ಲಿ ಇರುತ್ತೆ ಇದು.
ಓಕೆ
ಇಲ್ಲಿ ಇದೇನು ಹೋಗಲ್ಲ ಇದ್ರಲ್ಲಿ. ಈಗ ಗಂಡುಳ ಇಲ್ಲ ಇದರಲ್ಲಿ, ಡಿವೈಡ್ ಆಗಿ ಹೋಗುತ್ತೆ.
ಓಕೆ,
ಒಂದ್ಸಲ ಗಂಡುಳ ಇದೆ, ನಾವೇ ಮೊದಲೇ ಡಿವೈಡ್ ಮಾಡಿಬಿಟ್ರೆ
ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಗಂಡುಳ ಯಾವುದು ಹೆಣ್ಣುಳ ಯಾವುದು ಅಂತ?
ಗೊತ್ತಾಗುತ್ತೆ. ಇದರಲ್ಲಿ ಕಪ್ಪು ಇರುತ್ತೆ, ದಪ್ಪ ಇರುತ್ತೆ, ಇದರಲ್ಲಿ ಗಂಡುಳ ಇಲ್ಲ ನಿಮಗೆ.
ಓಕೆ, ಗಂಡುಳ ಇಲ್ಲ.
ಹ್ಞೂ
ಸೊ ಒಂದು ಮುಗೀತು.
ಹಾಂ
ಈಗ ಇಟ್ಟರೆ ಸಾಕೋದು, ಮತ್ತೆ ಇವತ್ತಿಂದ ಹೊಸ್ದಾಗಿ ಕೆಲಸ ಮತ್ತೆ ಶುರು ಮಾಡುತ್ತೆ.
ಹಾಂ ಸ್ಟಾರ್ಟ್ ಮಾಡ್ಕೊಂಡ್ಬಿಡುತ್ತೆ. ಅಂದರೆ ನಾವೇನು ತೀರೋ ಅಂತ ದೊಡ್ಡ ಪ್ರೊಫೆಷನಲ್ ಜೇನು ಸಾಕಾಣಿಕೆದಾರರಲ್ಲ, ಟ್ರೈನಿಂಗ್ನವರಲ್ಲ. ಒಟ್ಟು ಒಂದು ಬೇಸಿಕ್ ಏನೇನು ಬೇಕೋ ಜೇನು ಸಾಕಾಣಿಕೆಗೆ ಹಾಂ ಅಷ್ಟು ಮಾಹಿತಿ ನಾನು ಕೊಡ್ತೇನೆ.
ಒಬ್ಬ ರೈತರಿಗೆ ಎಷ್ಟು ಬೇಕೋ ಅಷ್ಟು ಚೆನ್ನಾಗಿ ಬರುತ್ತೆ. ಓಕೆ,
ಈ ಥರ ಎಲ್ಲ 8 ಫ್ರೇಮ್ಗಳು ಇಟ್ಬಿಟ್ಟು ಹಾಂ ಮತ್ತು ಅದೇ ಜಾಗಕ್ಕೆ ಈ ಥರ ಕ್ಯಾಪ್ ಮುಚ್ಚಿದೆ.
ಫ್ರೇಮ್ ಇಟ್ಟಿದ್ದೀರಾ ಫುಲ್ಲು ಮತ್ತೆ. ಈಗ ಅದು ಹುಡ್ಕೋಕೆ ಶುರು ಆಗಲ್ವಾ ಮತ್ತೆ? ನಮ್ಮದು ಇಲ್ಲಿ ತುಪ್ಪ ಇತ್ತು ಆ ಥರ ಎಲ್ಲ,
ಏನು ಇಲ್ಲ
ಅದಕ್ಕೇನು ಗೊತ್ತಾಗಲ್ಲ.
ಕೆಳಗಡೆ ಇದೆಯಲ್ಲ,
ಈಗ
ಓಕೆ, ಅದ್ರ ಕೆಳಗಡೆ ಅದ್ರ ವಾಸ ಮಾಡೋ ಜಾಗ ಅದ್ರದ್ದಿದೆ.
ಅದು
ಅಲ್ಲ ಅದ್ರದ್ದು ಊಟನೂ ಅಲ್ಲೇ ಕೆಳಗಡೆನೆ ಇರುತ್ತೆ.
ಓಕೆ
ಬೇಸು ಇದನ್ನು ಕ್ಲೀನ್ ಮಾಡ್ಕೊಂತ ಇರ್ಬೇಕು ಆ್ಯಕ್ಚುಲಿ.
ಓಕೆ ಓಕೆ,
ಇನ್ನೊಂದು ದಿವಸ ಮಾಡ್ತೀನಿ.
ಈಗ ಬೇರೆ ಇರುವೆ ಕಡ್ಜ ಅದರಿಂದ ತೊಂದರೆ ಆಗಲ್ಲ ಇವಕ್ಕೆ?
ಅಂದರೆ ಈಗ ನೋಡಿ ಕೆಳಗಡೆ ಎಲ್ಲ ಈ ಥರ ಇದಾಕಿದ್ದೀನಿ.
ಓಕೆ
ಆಮೇಲೆ ಈ ಥರ ಕಾಲೋನಿ ಸ್ಟ್ರೆಂತ್ ಚೆನ್ನಾಗಿದ್ದಾಗ
ಓಕೆ,
ಇಲ್ಲ ಬಿಡು.
ಯಾವುದೇ ರೀತಿ ಬೇರೆ ಎನಿಮೀಸ್ ಅಟ್ಯಾಕ್ ಆಗಲ್ಲ.
ಅಟ್ಯಾಕ್ ಆಗಲ್ಲ. ಈ ಜೇಡ ಕೂಡ ಏನು ತೊಂದರೆ ಕೊಡಲ್ವ ಇದಕ್ಕೆ?
ಹಾಂ, ಇಲ್ಲ.
ಸೊ ತುಪ್ಪ ಬಂದಿದೆ,
ಹಾಂ, ಇದು ಇಷ್ಟು ಬಂದಿದೆ ಈಗ ಇದರಲ್ಲಿ. ಅದು ಏನೋ ಒಂದು 5 ಫ್ರೇಮಲ್ಲಿ ಏನೋ ಇತ್ತಷ್ಟೇ.
ತುಂಬ ಚೆನ್ನಾಗಿ ಬಂದಿದೆ. ಹಾಂ, ಈಗ ಇದು ಹುಳ ಬರುತ್ತಾ ನಿಮ್ಮ ಜೊತೆಗೆ ಅದು, ಇಲ್ಲ ಎತ್ತಬೇಕದು?
ಹ್ಞೂ, ಈಗ ಬರ್ತವೆ. ಮನೆ ಹತ್ರ ಕ್ಲೀನ್ ಮಾಡ್ಕೊಬೇಕದು.
ಬರುತ್ತೆ. ಓಕೆ ಓಕೆ. ಈಗ ಈ ಹುಳೆಲ್ಲ ಸತ್ತೋಗೋದೆ ಕೊನೆಗೆ ಕತೆ.
ಅವಾಗ ಕ್ಲೀನ್ ಮಾಡ್ತೀನಿ ಈಗ ಮನೆ ಹತ್ರ ಹೋದ್ಮೇಲೆ.
ಓಕೆ.